ಆರೋಗ್ಯ ಭಾಳ ಮುಖ್ಯ. ನಾವಂತೀವಿ ಎಷ್ಟೋ ಸತಿ ಹೆಲ್ತ್ is wealth. ಆದರೆ ನಿಜವಾಗ್ಲೂ ನಾವು ಅದಕ್ಕಷ್ಟು ಗಮನ ಕೊಡ್ತೀವ? ತಂಬಾಕನ್ನು ನಾವು ಬ್ಯಾನ್ ಮಾಡೋಕ್ಕಾಗಲ್ಲ, ತಂಬಾಕು ಇರಬೇಕು. ಯಾಕೆ? ಇದರಿಂದ ನಮಗೆ ಸರ್ಕಾರಕ್ಕೆ ಭಾಳ ದುಡ್ಡು ಬರುತ್ತೆ. ಇದು ನಿಜವಾಗ್ಲೂ ಸರಿನಾ? ಕ್ಯಾನ್ಸರ್ ಆಗಲಿ, ಹೃದಯಕ್ಕೆ ಸಮಸ್ಯೆ ಪಟ್ಟ ಕಾಯಿಲೆಗಳು ಬಂದರೂ ಮೊದಲನೇ ಸತಿ ಸರಿಯಾದ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದು ಭಾಳ ಮುಖ್ಯ. ಕ್ಯಾನ್ಸರ್ ಆಗಲಿ, ಬೇರೆ ಥರ ಕಾಯಿಲೆಗಳಾಗಲಿ, ಅದಕ್ಕೆ ಗೊತ್ತಿಲ್ಲ ಇವ್ರು ಬಡವರು ಈ ಶ್ರೀಮಂತರು ಅಂತ ಗೊತ್ತಿಲ್ಲ, ಅದು ಎಲ್ಲರನ್ನೂ ಅಟ್ಯಾಕ್ ಮಾಡುತ್ತೆ. ಆದರೆ ಏನಾಗಿದೆ ಇದರಲ್ಲಿ ಹುಳುಕೇನು ಅಂದರೆ, ಎಲ್ಲ ಥರ ಕಾಯಿಲೆಗಳಿಗೂ ಅವರು ಟ್ರೀಟ್ಮೆಂಟ್ ಒಪ್ಪಲ್ಲ. ನಾವು ಇದಕ್ಕೆ ಒಂದು ಮದ್ದು ತರಲೇಬೇಕು. We have to bring a solution to this. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಮಾಜದಲ್ಲಿ ನಮಗೆ ಯಾವ್ಯಾವ ಥರ ಕೋರಿಕೆಗಳು ಇದೆ ಅಂದರೆ, ಒಂದು, ನಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿರಬೇಕು. ಎರಡನೇದಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು. ಮೂರನೇದಾಗಿ ನಮ್ಮ ಆರೋಗ್ಯ, ನಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಭಾಳ ಮುಖ್ಯ. ನಾವಂತೀವಿ ಎಷ್ಟೋ ಸತಿ ಹೆಲ್ತ್ is wealth. ಆದರೆ ನಿಜವಾಗ್ಲೂ ನಾವು ಅದಕ್ಕಷ್ಟು ಗಮನ ಕೊಡ್ತೀವ? ಹಿಂದಿನ ಕಾಲದಲ್ಲಿ ಕಾಲರಾ, ಟ್ಯೂಬರ್ಕ್ಯುಲೋಸಿಸ್, ಪ್ಲೇಗ್ ಈ ಥರ ಕಾಯಿಲೆಗಳು ಬರೋದು, ಅದಕ್ಕೆ ನಾವು ಕಮ್ಯುನಿಕಬಲ್ ಡಿಸೀಸಸ್ ಅಂತಿದ್ವಿ. ಎಷ್ಟೋ ಜನ ಹಿಂದೆಯಲ್ಲಿ ಈ ಥರ ಕಾಯಿಲೆಗಳಿಂದ ಬದುಕ್ತಿರ್ಲಿಲ್ಲ. ಬೇಕಾದಷ್ಟು ಜನ ಊರು ಊರುಗಳೇ ಹೊಟ್ಟೋಗೋದು ಪ್ಲೇಗ್ ಕಾಯಿಲೆಯಿಂದ. ಆದರೆ ಇವಾಗ ಆ ಥರ ಕಾಯಿಲೆಗಳಿಲ್ಲ. ಈ ಮಾಡ್ರನ್ ಸೊಸೈಟಿ, ಆಧುನಿಕ ಸಮಾಜದಲ್ಲಿ ಬೇರೆ ಬೇರೆ ಥರ ಕಾಯಿಲೆಗಳು ಬರ್ತಾಯಿದೆ. ಏನು ಇವಾಗ ಎಷ್ಟೋ ಜನಕ್ಕೆ ನಾವು ಕೇಳಿದ್ರೆ ಏನಪ್ಪ ಶುಗರ್ ಕಂಪ್ಲೇಂಟ್ ಅಂತಾರೆ, ಸಕ್ಕರೆ ಕಾಯಿಲೆ. ಇಂಡಿಯಾದಲ್ಲಿ ಸಕ್ಕರೆ ಕಾಯಿಲೆ ಭಾಳ ಇದೆ. ಎಷ್ಟೋ ಜನ ಅವ್ರೇನು ದಪ್ಪ ಇರಬೇಕಾಗಿಲ್ಲ, ಅವ್ರ ಫ್ಯಾಮಿಲೀಲಿ ಇರಬೇಕಾಗಿರ್ಲಿಲ್ಲ, ಆದರೂ ಸಕ್ಕರೆ ಕಾಯಿಲೆ ಇದೆ ಅಂತ. ಅದೇ ರೀತಿ ಎಷ್ಟೋ ಜನಕ್ಕೆ ಇವಾಗ ಚಿಕ್ಕ ವಯಸ್ಸಿನಲ್ಲೇ ಮೂವತ್ತು, ಮೂವತ್ತೈದು, ನಲ್ವತ್ತು ವರ್ಷದಲ್ಲೇ ಹಾರ್ಟ್ ಅಟ್ಯಾಕ್ ಆಯಿತು ಅಂತೀವಿ. ಹಾರ್ಟ್ ಅಟ್ಯಾಕ್, ಹೃದಯದಿಂದ ತೊಂದರೆ ಆಗೋದು. ಇದೇ ರೀತಿ ಇವಾಗ ನಾನು ಕ್ಯಾನ್ಸರ್ ಸ್ಪೆಷಲಿಸ್ಟಾಗಿ ನಿಮ್ಗೆ ಹೇಳಬಲ್ಲೆ, ನಲವತ್ತು, ಮೂವತ್ತು, ಐವತ್ತು ವರ್ಷದವ್ರಿಗೆ ಭಾಳ ರೀತಿ ಕ್ಯಾನ್ಸರ್ ಬರ್ತಾಯಿದೆ. ಇದಕ್ಕೆಲ್ಲ ನಾವು ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂದರೆ ಲೈಫ್ ಸ್ಟೈಲ್ ಡಿಸೀಸ್ ಅಂತೀವಿ. ಇದು ಬೇರೆಯಿಂದ ಇನ್ಫೆಕ್ಷನ್ ಬಂದಿದ್ದಲ್ಲ, ನಮ್ಮ ಒಳಗಿಂದಾನೇ ಬಂದಿದ್ದ ಕಾಯಿಲೆ. ಈ ಕಾಯಿಲೆನ ನಾವು ಎಷ್ಟೋ ಜನಕ್ಕೆ ಬರುತ್ತೆ.
ಅದಕ್ಕೆ ಏನೇನು ಮಾಡ್ಬೋದು? Prevention is better than cure. Of course ನಾವು ಕಾಯಿಲೆ ಬರದೇ ಇರಂಗೆ ಮಾಡ್ಬೋದು, ಲೈಫ್ ಸ್ಟೈಲ್ ಡಿಸೀಸ್ನ ಆದಷ್ಟು ಕಮ್ಮಿ ಮಾಡ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಸಿಗರೇಟ್ ಸ್ಮೋಕ್ ಮಾಡ್ತೀವಿ, ಬೀಡಿ ಸ್ಮೋಕ್ ಮಾಡ್ತೀವಿ, ಇದರಿಂದ ಎಷ್ಟೋ ಥರ ಕಾಯಿಲೆಗಳು ಬರುತ್ತೆ. ಬಾಯಿ ಕ್ಯಾನ್ಸರು, ಹೃದಯ ಕ್ಯಾನ್ಸರ್ ಒಂದೇ ಅಲ್ಲ, ಬ್ಲಡ್ ವೆಸಲ್ಸ್ ಪ್ರಾಬ್ಲಮ್ ಆಗುತ್ತೆ, ಬ್ರೈನ್ ಪ್ರಾಬ್ಲಮ್ ಆಗ್ಬೋದು, ಬ್ರೈನ್ಗೆ ತೊಂದರೆ. ಇದನ್ನೆಲ್ಲ ಜ್ಞಾಪಕ ಇಟ್ಕೊಬೇಕು ನಾವು, ಆದಷ್ಟು ಅದನ್ನು ಪ್ರಿವೆಂಟ್ ಮಾಡಬೇಕು. ಅದೇ ರೀತಿ ಪರಿಸರದಿಂದ ಎಷ್ಟೋ ತನಕ ಕಾಯಿಲೆ ಬರ್ಬೋದು. ಇವಾಗ ನಾವು ಒಂದು ಒಳ್ಳೆ ಟೊಮೆಟೊ ಅಂತ ಇರ್ಬೋದು ತಿಂತೀವಿ ಅಂತ, ಕಾಲಿಫ್ಲವರ್ ವೆಜಿಟೇಬಲ್ ತಿನ್ಬೋದು, ಆದರೆ ಅದಕ್ಕೆ ಸ್ಪ್ರೇ ಮಾಡಿರ್ತಾರೆ, ಹರ್ಬಿಸೈಡ್ಸ್, ಪೆಸ್ಟಿಸೈಡ್ಸ್ ಇವೆಲ್ಲ ಸ್ಪ್ರೇ ಮಾಡೋದ್ರಿಂದ ಅದನ್ನು ನಾವು ತಿಂದಾಗ ನಮ್ಮಲ್ಲಿ ಎಷ್ಟೋ ಆ ಡಿಗ್ರೇಡೆಡ್ ಪ್ರಾಡಕ್ಟ್ಸ್ ಆಫ್ ಹರ್ಬಿಸೈಡ್ ಉಳ್ಕೊಂಡು ನಮ್ಮ ಇದರಲ್ಲಿ ಅದರಿಂದನೂ ಇನ್ಫ್ಲಮೇಷನ್ ಆಗಿ ಈ ಥರ ಕ್ಯಾನ್ಸರು ಅಥವಾ ಕಾರ್ಡಿಯಾಕ್ ಡಿಸೀಸ್ ಎಲ್ಲ ಬರೋಕ್ಕೆ ಸಾಧ್ಯ ಇದೆ. ಅದರಿಂದ ಪರಿಸರದಿಂದನೂ ನಾವೆಷ್ಟೋ ಸ್ಮೋಕು, ಎನ್ವೈರ್ಮೆಂಟಲ್ ಇಶ್ಯೂಸ್ ಅಂತೀವಿ, ಇದರಿಂದನೂ ಬರ್ಬೋದು. ಇದೇ ರೀತಿ ಜೆನೆಟಿಕ್ಸ್, ನಾವು ಯಾವ ರೀತಿ ಹುಟ್ತೀವಿ, ನಮ್ಮ ತಂದೆ ತಾಯಿಗಳು ಯಾವ ಜೀನ್ಸ್ ಇದೆ, ನಮ್ಮ ತಂದೆ ತಾಯಿಗಳು ಏನು ಕೆಲಸ ಮಾಡಿದ್ರು, ಅವರಿಂದ ನಮಗೆ ಜೀನ್ ಟ್ರಾನ್ಸ್ಫರ್ ಆಗ್ಬೋದಾ, ಜೆನೆಟಿಕ್ ಡಿಫೆಕ್ಟ್ ಆಗ್ಬೋದಾ, ಇದರಿಂದ ಜೆನೆಟಿಕ್ ಡಿಸಾರ್ಡರ್ಸ್ ಬರ್ಬೋದು. ಅದೇ ರೀತಿ ಜೆನೆಟಿಕ್ ಡಿಸಾರ್ಡರ್ಸಿಂದನೂ ಕ್ಯಾನ್ಸರ್ ಸಹ ಬರ್ಬೋದು, ಡಯಾಬಿಟೀಸ್ ಬರ್ಬೋದು, ಬ್ಲಡ್ ಪ್ರೆಷರ್ ಬರ್ಬೋದು, ಆಸ್ತಮಾ ಬರ್ಬೋದು. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಇವಾಗಿರೋ ಸಮಾಜದಲ್ಲಿ ಬದುಕೋದು ಸರಿಯಾಗಿ ನಡ್ಕೊಂಡು ಹೋಗೋದು ಭಾಳ ಮುಖ್ಯ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಬೇಕು. ಎರಡನೇದಾಗಿ ಇದಕ್ಕೆ ಯಾವ ಥರ ನಾವು ಬಲಶಾಲಿಯಾಗಿ ಇದು ಬರದೇ ಇರೋಂಗೆ ನಮಗೆ ಕಾಯಿಲೆ ನೋಡ್ಕೊಬೇಕು ಭಾಳ ಮುಖ್ಯ. ಮೂರನೇದಾಗಿ ಕಾಯಿಲೆ ಬಂದ್ರೂ ಯಾವ ರೀತಿ ನಾವು ಕರೆಕ್ಟಾಗಿರೋ ಟ್ರೀಟ್ಮೆಂಟ್ ತೊಗೊಬೇಕು ಅನ್ನೋದು ಭಾಳ ಮುಖ್ಯ. ಈ ವಿಚಾರದಲ್ಲಿ ನಾನು ಟ್ರೀಟ್ಮೆಂಟ್ ವಿಚಾರದನ್ನು ಮಾತಾಡ್ತೀನಿ. ನಮ್ಮ ಇಂಡಿಯಾ ದೇಶದಲ್ಲಿ ಕೆಲವ್ರಿಗೆ ಒಳ್ಳೊಳ್ಳೆ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸಾಧ್ಯ ಆಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಕೆಲವರು ನಾನು ಬಡತನದಿಂದ ಒಳಗಡೆ ಒಳ್ಳೆ ಕಡೆ ಹೋಗೋಕ್ಕಾಗಲ್ಲ ಅಂತಾರೆ, ಅಥವಾ ನಮ್ಗೆ ಹಣ ಇಲ್ಲ ಅಂತಾರೆ. ಈ ಥರ ಬೇಕಾದಷ್ಟು ನಮ್ಮ ಸಮಾಜದಲ್ಲೇ ಬೇಕಾದಷ್ಟು ಸಮಸ್ಯೆಗಳಿದೆ. ಅದಕ್ಕೆ ಮೊದಲನೇದಾಗಿ ನಾನು ಹೇಳೋದು, ನಾವು ಈ ಕಾಯಿಲೆಗಳನ್ನ ಅರ್ಥ ಮಾಡ್ಕೊಬೇಕು. ಈ ಥರ ಕಾಯಿಲೆಗಳಿದೆ. ಇವಾಗ ಕ್ಯಾನ್ಸರ್ ತಗೊಳ್ಳಿ. ಕ್ಯಾನ್ಸರ್ ಬಗ್ಗೆ ನಾನು ಹೇಳ್ದಂಗೆ ಎಷ್ಟೋ ಥರ ಕ್ಯಾನ್ಸರ್ ಬರದೇ ಇರಂಗೆ ಮಾಡ್ಬೋದು. ಇವಾಗ ನಾವು ಟೊಬ್ಯಾಕೊ ಟೊಬ್ಯಾಕೊ ಅದನ್ನು ಯೂಸ್ ಮಾಡ್ದೇ ಇದ್ದರೆ, ಇವಾಗ ಟೊಬ್ಯಾಕೊ ಗ್ರೋವರ್ಸ್ ಫಾರ್ಮರ್ಸ್ ಇರ್ತಾರೆ, ಅವ್ರಿಗೋಗಿ ನಾವು ಬೇರೆ ಥರ ಇದನ್ನು ಬೆಳೀರಿ, ಟೊಬ್ಯಾಕೊ ಬೆಳಿಬೇಡಿ ಅಂದರೆ ಅವ್ರಿಗೆ ಆದಾಯನೂ ಬರಂಗೆ ಮಾಡ್ಬೋದು. ಇದರಿಂದ ನಮ್ಮ ಸಮಾಜಕ್ಕೆ ಎಷ್ಟೋ ಉಪಯೋಗ ಆಗ್ಬೋದು. ಆದರೆ ಸರ್ಕಾರ ಏನನ್ನುತ್ತೆ, ಟೊಬ್ಯಾಕೋನ ನಾವು ಬ್ಯಾನ್ ಮಾಡೋಕ್ಕಾಗಲ್ಲ, ತಂಬಾಕನ್ನು ನಾವು ಬ್ಯಾನ್ ಮಾಡೋಕ್ಕಾಗಲ್ಲ, ತಂಬಾಕು ಇರಬೇಕು. ಯಾಕೆ? ಇದರಿಂದ ನಮಗೆ ಸರ್ಕಾರಕ್ಕೆ ಭಾಳ ದುಡ್ಡು ಬರುತ್ತೆ. ಇದು ನಿಜವಾಗ್ಲೂ ಸರಿನಾ? ನೀವು ಯೋಚನೆ ಮಾಡಬೇಕು. ತಪ್ಪು.
ತಂಬಾಕು ಹಾಕೋದು, ತಂಬಾಕು ಸ್ಮೋಕ್ ಮಾಡೋದು ಭಾಳ ತಪ್ಪು. ಬೀಡಿ ಅಂತೂ ಭಾಳ ಬ್ಯಾಡು. ಅದರಿಂದ ನಾನು ಇವತ್ತು ಒಂದು ಉದ್ದೇಶ ಕಳಿಸ್ಬೇಕು ಅಂತ ಏನಿದ್ದೀನಿ ಅಂದರೆ ಸಂದೇಶ, ದಯವಿಟ್ಟು ನೀವಾಗಲಿ, ನಿಮ್ಮ ಮನೆಯವರಾಗಲಿ, ನಿಮ್ಮ ಮಕ್ಕಳಾಗಲಿ ತಂಬಾಕನ್ನು ಯೂಸ್ ಮಾಡೋದನ್ನು ಮಾಡಬೇಡಿ. ಯಾರು ಇದ್ದರೆ ಅದನ್ನು ತಡೀರಿ, ಅದಕ್ಕೆ ಪ್ರೋತ್ಸಾಹ ಕೊಡಬೇಡಿ. ಎರಡನೇದಾಗಿ ಕುಡಿಯೋದು. ನಾವು ಇದು ಆಲ್ಕೋಹಾಲ್ ಕುಡಿಯೋದ್ರಿಂದ ಭಾಳ ತೊಂದರೆ ಇದೆ. ಅದರಿಂದನೂ ಬೇಕಾದಷ್ಟು ಥರ ಕಾಯಿಲೆಗಳು ಬರುತ್ತೆ. ಕ್ಯಾನ್ಸರ್ ಒಂದೇ ಅಲ್ಲ, ಶ್ವಾಸಕೋಶಕ್ಕೆ ತೊಂದರೆ ಆಗುತ್ತೆ, ನಮ್ಮ ಹೃದಯಕ್ಕೆ ತೊಂದರೆ ಆಗುತ್ತೆ. ಇದರಿಂದ ಅದನ್ನು ಸಹ ಕುಡಿಬಾರ್ದು ಅಂತ ನಾನು ಸಂದೇಶ ಕಳಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮೂರನೇದಾಗಿ, ಇವಾಗ ಕಾಯಿಲೆ ಬಂದರೆ ಸರಿಯಾದ ಕಡೆಗೆ ಹೋಗಬೇಕು, ಟ್ರೀಟ್ಮೆಂಟ್ ತೊಗೊಳೋದು ಭಾಳ ಮುಖ್ಯ. ಎಷ್ಟೋ ಜನ ಏನು ಮಾಡ್ತಾರೆ, ನಾನು ಮನೆ ಹತ್ರ ಎಲ್ಲೋ ಒಂದು ಹಾಸ್ಪಿಟ್ಲ್ ಇದೆ, ಒಂದು ಕ್ಲಿನಿಕ್ ಇದೆ, ಅಲ್ಲಿ ಹೋಗಿ ತೊಗೊತಾರೆ. ಇವಾಗ ಕ್ಯಾನ್ಸರ್ ಆಗಲಿ, ಹೃದಯಕ್ಕೆ ಸಮಸ್ಯೆ ಪಟ್ಟ ಕಾಯಿಲೆಗಳು ಬಂದರೂ ಮೊದಲನೇ ಸತಿ ಸರಿಯಾದ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದು ಭಾಳ ಮುಖ್ಯ. ನೀವು ಗ್ರಾಮಸ್ಥರಾಗಿರ್ಬೋದು, ಪಟ್ಟಣದಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಆದರೆ ಸಮಸ್ಯೆಗಳು ಈ ಥರ ಬಂದಾಗ ಕಷ್ಟಪಟ್ಟು ಸರಿಯಾದ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋದು ಭಾಳ ಮುಖ್ಯ. ಈ ವಿಚಾರದಲ್ಲಿ ನಾನು ಸುಮಾರು ಐವತ್ತು ವರ್ಷದಿಂದ ಕ್ಯಾನ್ಸರ್ ತಜ್ಞ ಆಗಿದ್ದೀನಿ. ಅಮೇರಿಕಾದಲ್ಲಿ ಪ್ರಾಕ್ಟೀಸ್ ಮಾಡಿದೆ, ಇಂಡಿಯಾಗೆ ಬಂದು ಇಲ್ಲೂ ಮಾಡ್ತಾಯಿದ್ದೀನಿ. ಎಚ್ ಸಿ ಜಿ ಹಾಸ್ಪಿಟಲ್ ತೆಗೆದೆ, ಮೈಸೂರಿನಲ್ಲಿ ಭಾರತ್ ಹಾಸ್ಪಿಟ್ಲು. ಇದರಿಂದ ಏನು ಕಲ್ತಿದ್ದೀನಿ ಅಂದರೆ, ಕ್ಯಾನ್ಸರ್ ಆಗಲಿ ಬೇರೆ ಥರ ಕಾಯಿಲೆಗಳಾಗಲಿ ಅದಕ್ಕೆ ಗೊತ್ತಿಲ್ಲ ಇವರು ಬಡವರು ಈ ಶ್ರೀಮಂತರು ಅಂತ ಗೊತ್ತಿಲ್ಲ, ಅದು ಎಲ್ಲರನ್ನೂ ಅಟ್ಯಾಕ್ ಮಾಡುತ್ತೆ. ಆದ್ದರಿಂದ ನಾವು ಅದಕ್ಕೆ ಸರಿಯಾಗಿ ಒಂದು ಟ್ರೀಟ್ಮೆಂಟ್ ತರೋದು ಭಾಳ ಮುಖ್ಯ. ಈ ವಿಚಾರದಲ್ಲಿ ನಮ್ಮ ಸರ್ಕಾರದವರು ಸ್ವಲ್ಪ ಪ್ರಯತ್ನ ಪಟ್ಟಿದ್ದಾರೆ, ಸ್ಕೀಮ್ಸ್ ಅಂತ ತಂದಿದ್ದಾರೆ. ಏನು ಬಡವರಿಗೆ ಐದು ಲಕ್ಷದ ತನಕ ಏನು ಅವ್ರು ಕೊಡಬೇಕಾಗಿಲ್ಲ, ನಾವೇ ಕೊಡ್ತೀವಿ. ಆದರೆ ಏನಾಗಿದೆ ಇದರಲ್ಲಿ ಹುಳುಕೇನು ಅಂದರೆ, ಎಲ್ಲ ಥರ ಕಾಯಿಲೆಗಳಿಗೂ ಅವರು ಟ್ರೀಟ್ಮೆಂಟ್ ಒಪ್ಪಲ್ಲ, ಎಲ್ಲ ಥರ ಟ್ರೀಟ್ಮೆಂಟ್. ಆದ್ದರಿಂದ ಇದರಲ್ಲಿ ನಾವು ಇಂಗ್ಲೀಷ್ನಲ್ಲಿ ಹ್ಯಾಫ್ ಬೇಕ್ ಟ್ರೀಟ್ಮೆಂಟ್ ಅಂತೀವಿ, ಅಂದರೆ ಅರ್ಧ ಟ್ರೀಟ್ಮೆಂಟ್ ಕೊಡ್ತೀವಿ. ಕೆಲವು ಸತಿ ಅನಿಸುತ್ತೆ ನನಗೆ ಟ್ರೀಟ್ಮೆಂಟ್ ಕೊಡದೇ ಇರೋದೇ ವಾಸಿ ಏನು ಅಂತ. ಯಾವ ಪಾಪ ಒಬ್ಬ ಬಡವ ಬರ್ತಾರೆ, ಅಥವಾ ಒಬ್ಬರು ಹೆಂಗಸು ಇಪ್ಪತ್ತೆಂಟು ವರ್ಷದವ್ರು, ಅವ್ರಿಗೆ ನಾವು ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಅಂದ್ಕೊಳ್ಳಿ, ಇದು ನಿಜವಾಗಿ ಆಗಿದ್ದು ನಾನು ಹೇಳ್ತಾ ಇದ್ದೀನಿ. ಅವ್ರಿಗೆ ಸರಿಯಾದ ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು, ಆದರೆ ಸ್ಕೀಮಿಂದ ಕೊಡ್ತಾ ಇಲ್ಲ, ಕೊಡೋದಿಲ್ಲ ಅಂತ ಬಂತು. ನಮ್ಮ ಡಾಕ್ಟ್ರು ಸರಿಯಾದ ಟ್ರೀಟ್ಮೆಂಟ್ ಕೊಡೋಕ್ಕಾಗಲಿಲ್ಲ. ಒಂದೂವರೆ ವರ್ಷ ಆದಮೇಲೆ ಆ ಮಹಿಳೆ ಬಾಡಿ ಪೂರ್ತಿ ಕ್ಯಾನ್ಸರಿಂದ ಬಂದರು ವಾಪಸ್ಸು. ಅವಾಗ ನಾನು ಕೇಳಿದೆ, ಯಾಕಪ್ಪ ಹಿಂಗಾಯಿತು ಸರ್, ಏನು ಮಾಡೋದು? ಹರ್ಸೆಪ್ಟಿನ್ ಅಂತ ಒಂದು ಮೆಡಿಸನ್ ಬೇಕಾಗಿತ್ತು, ಕೊಡಲಿಲ್ಲ. ಯಾತಕ್ಕಪ್ಪ? ಸ್ಕೀಮ್ ಕೊಡ್ತಾ ಇಲ್ಲ.
ಸೊ ನಾವು ಯೋಚನೆ ಮಾಡಿದೆ, ನಾವು ಡಾಕ್ಟರ್ ಆಗಿ ನಮಗೆ ಅಷ್ಟು ತಜ್ಞತೆಯಿಂದ ನಮಗೆ ಈ ಗೊತ್ತು ಕರೆಕ್ಟಾಗಿ ಟ್ರೀಟ್ಮೆಂಟ್ ಏನು ಮಾಡಬೇಕು, ಆದರೆ ಮಾಡೋಕ್ಕಾಗ್ತಿಲ್ಲ. ಯಾಕೆ? ಈ ಸ್ಕೀಮ್ ಪರ್ಮಿಟ್ ಮಾಡಲ್ಲ. ಆದರೆ ಕೆಲವು ಸತಿ ಜನ ಅಂತಾರೆ ನನಗೆ ಹಣ ಇಲ್ಲ. ಇದರಿಂದ ನಾವು ಇದಕ್ಕೆ ಒಂದು ಮದ್ದು ತರಲೇಬೇಕು. We have to bring a solution to this. ಈ ಥರ ಅರ್ಧಂಬರ್ಧ ಟ್ರೀಟ್ಮೆಂಟ್ ಕೊಟ್ಟು ಮಾಡೋಕ್ಕಾಗಲ್ಲ. ಪಾಪ ಜನ ಏನು ಅನ್ಕೊತಾರೆ, ಡಾಕ್ಟ್ರ್ ನನಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರು ಪರವಾಗಿಲ್ಲ, ಆದರೂ ಯಾಕೆ ಬಂತು ಕ್ಯಾನ್ಸರ್, ಆದರೂ ಯಾಕೆ ಇದು ವಾಪಸ್ ಬಂತು? ಯಾತಕ್ಕೆ ಬಂತು ಅಂದರೆ ಡಾಕ್ಟ್ರಿಗೆ ನಾಲೆಜ್ ಇತ್ತು, ಆದರೂ ಕೊಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಸ್ಕೀಮ್ಗಳು ಪರ್ಮಿಟ್ ಮಾಡಲಿಲ್ಲ. ಅದಕ್ಕೆ ನಾನು ಇಂಗ್ಲೀಷ್ನಲ್ಲಿ ಅಂತೀನಿ ಕಾಸ್ಟ್ ಟು ಲೋ ಕಾಸ್ಟ್ ಅಂತ. ಇದನ್ನು ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ಡಿಸಿಷನ್ ಮೇಕಿಂಗ್ಗೆ ಗೊತ್ತಾಗಿಲ್ಲ, ಇದನ್ನು ಅರ್ಥ ಮಾಡ್ಕೊಂಡಿಲ್ಲ. ನಾವು ಭಾಳ ಪ್ರಯತ್ನ ಪಡ್ತಾಯಿದ್ದೀವಿ ಅರ್ಥ ಮಾಡ್ಕೊಳ್ಳಿ ಅಂತ ಲೆಟರ್ಗಳು ಬರೆದಿದ್ದೀವಿ, ನೀತಿ ಆಯೋಗ ಗೌರ್ಮೆಂಟ್ಗೆಲ್ಲ ಬರೆದಿದ್ದೀವಿ. ಅದಕ್ಕೆ ಈ ಸಮಸ್ಯೆನ ನಾವು ಪರಿಹಾರ ಮಾಡ್ಬೋದು ಹೇಗೆ ಅಂದರೆ, ಇದಕ್ಕೆ ನಾವು ಯೂನಿವರ್ಸಲ್ healthcare ಅಂತ ತರಬೇಕು. ಅಂದರೆ ಇವಾಗ ಒಬ್ಬರು ಒಬ್ಬರು ಬಡ ರೈತರು ಮನೆಯವ್ರು ಇರ್ಬೋದು, ಒಬ್ಬರು ಭಾಳ ಶ್ರೀಮಂತರಿರ್ಬೋದು, ಅವರಿಬ್ರಿಗೂ ಒಂದೇ ರೀತಿ ಯಾವ ರೀತಿ ಟ್ರೀಟ್ಮೆಂಟ್ ಮಾಡೋದು ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಯೂನಿವರ್ಸಲ್ healthcare ಅಂತ, ಸಮಾನವಾದ ಆರೋಗ್ಯ ಎಲ್ಲರಿಗೂ. ಇದಕ್ಕೆ ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ಭಾಳ ಜನ ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರಿಗೆ ಎಲ್ಲರ ಹತ್ರನೂ ಫೋನ್ ಇದೆ, ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ಗಳಿದೆ. ಆ ಸ್ಮಾರ್ಟ್ಫೋನ್ಗೆ ನಾವು ಒಂದು ಸೆಸ್ ಅಂತ ಹಾಕಬೇಕು, ಹೆಲ್ತ್ ಸೆಸ್, ಟ್ಯಾಕ್ಸ್ ಥರ ಕಂದಾಯ ಹಾಕಿ, ಆ ಕಂದಾಯದಿಂದ ನಾವೊಂದು ಯೂನಿವರ್ಸಲ್ healthcare ಅಂತ ಕಂಡು ಮಾಡಿದ್ರೆ, ಇಂಗ್ಲೀಷ್ನಲ್ಲಿ ಅದಕ್ಕೆ we require about two hundred billion dollars. ಅಷ್ಟು ದುಡ್ಡು ತೊಗೊಂಡು ಸರಿಯಾಗಿ ಅದನ್ನು ನಾವು ಅಟಾನಮಸ್ ಬಾಡಿ, ಗೌರ್ಮೆಂಟ್ ಅಲ್ಲ ಪ್ರೈವೇಟ್ ಅಲ್ಲ, ಅಟಾನಮಸ್ ಬಾಡಿ ಮ್ಯಾನೇಜ್ ಮಾಡಿ ಅದರಲ್ಲಿ ತಜ್ಞರು ಅದನ್ನು ಸರಿಯಾಗಿ ನೋಡಿಕೊಂಡ್ರೆ ನನ್ನ ಪ್ರಕಾರ ಎಲ್ಲರಿಗೂ ಒಂದೇ ಸಮಾನವಾದ ಟ್ರೀಟ್ಮೆಂಟ್ ಕೊಡ್ಬೋದು. ಇದನ್ನು ನಾನು ನಿಮ್ಮಲ್ಲಿ ಸಹಕಾರ ಕೇಳ್ತಾ ಇರೋದು ಏನು ಅಂದರೆ, ನೀವು ಸಹ ನಿಮ್ಮಲ್ಲಿರೋ ರಾಜಕೀಯ ವ್ಯಕ್ತಿಗಳಿಗೆ ಇದಕ್ಕೆ ಮಾಹಿತಿ ಕೊಡಿ, ಅವ್ರಿಗೆ ತಿಳಿಸಿ ಯಾವ ರೀತಿ ಮಾಡ್ಬೋದು ಅಂತ, ಸರಿಯಾದವ್ರ ಜೊತೆ ಮಾತಾಡಿ ಅಂತ ಹೇಳಿ. ನೋಡಿ, ನಮ್ಮ ಆರೋಗ್ಯ ಭಾಳ ಮುಖ್ಯ, ನಮ್ಮ ಮಕ್ಕಳ ಆರೋಗ್ಯ ಮುಖ್ಯ, ನಮಗೆ ಸರಿಯಾದ ಆರೋಗ್ಯ ಬೇಕು. ಈ ದೇಶದ ಪ್ರಜೆಗಳಾದಮೇಲೆ ನಮ್ಮ ಹಕ್ಕು ಸರಿಯಾದ ಆರೋಗ್ಯ ಕೊಡೋದು. ಅದಕ್ಕೆ ಸರಿಯಾಗಿ ನೀವು ಈ ಥರ ಒಂದು ಇನ್ಶೂರೆನ್ಸ್ ಸ್ಕೀಮ್ ತರಬೇಕು, ಸಮಾನವಾದ ಇನ್ಶೂರೆನ್ಸ್ ಸ್ಕೀಮ್ ತರಬೇಕು ಅಂತ ದಯವಿಟ್ಟು ಮಾಹಿತಿ ಕೊಡಿ.
ನಾವು ಸಹ ನಿಮ್ಮ ಜೊತೆ ಸಹಕಾರ ಮಾಡ್ತೀವಿ. ಇದನ್ನು ಖಂಡಿತ ಸಾಧಿಸೋಣ. ನಮ್ಮ ಯೂನಿವರ್ಸಲ್ healthcare ಸಾಧಿಸಿದ್ರೆ ಯಾವುದು ಲಿಮಿಟ್ ಇರೋದಿಲ್ಲ, ಎಲ್ಲರಿಗೂ ಸರಿಯಾಗಿ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಇದನ್ನು ಕೊಡೋದಿಲ್ಲ, ಅದು ಕೊಡೋದಿಲ್ಲ ಅಂತ ನಾವು ಯಾವುದು ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡಬೇಕು, ಗುಣ ಮಾಡೋಕ್ಕೆ ಆ ಥರ ಟ್ರೀಟ್ಮೆಂಟ್ ಕೊಡೋದ್ರಿಂದ ಖಂಡಿತವಾಗಿ ನಮ್ಮ ದೇಶ ಉದ್ಧಾರ ಆಗುತ್ತೆ. ನಮ್ಮ ದೇಶದ ಆರೋಗ್ಯ ಸ್ಥಿತಿ ವರ್ಲ್ಡ್ ಕ್ಲಾಸ್ ಆಗುತ್ತೆ. ನಮ್ಮ ಅಡ್ವಾನ್ಸ್ ಕಂಟ್ರಿಗಳ ಥರ, ಉತ್ತಮ ದೇಶಗಳ ಥರನೇ ನಾವು ಆಗ್ತೀವಿ. ಭಾಳ ಕಡಿಮೆ ಕಾಸ್ಟಲ್ಲಿ ಮಾಡ್ಬೋದು ಅಂತ ಹೇಳಿ ನಾನು ಎರಡು ಮಾತು ಕೇಳಿ ಈ ಆರೋಗ್ಯದ ಬಗ್ಗೆ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.